Hello everyone, welcome to Kalyani Revanth vlog. ಇದು ಬುಧವಾರದ ವ್ಲಾಗ್ ಆಗಿರುತ್ತೆ. ಉತ್ತನೂರಲ್ಲಿ ಬುಧವಾರ ಜಾತ್ರೆ ಇತ್ತು, ಹಾಗಾಗಿ ನಾನು ಮಂಗಳವಾರ ಈವ್ನಿಂಗ್ ಹೋಗಿದ್ದೆ. ರೇವಂತ್ ಅವ್ರು ಬರೋದು ಲೇಟ್ ಆಗಿತ್ತು, ಹಾಗಾಗಿ ನಾನು ಬಸ್ಗೆ ಹೋದೆ. ನಾನು ಹೋಗೋಷ್ಟ್ರೊಳಗಡೆ ನಮ್ಮ ದೊಡ್ಡಮ್ಮ ಹಾಗೆ ನಮ್ಮ ಅಜ್ಜಿ ಆಲ್ರೆಡಿ ಬಂದು ಅಡುಗೆಗೆ ಸ್ಟಾರ್ಟ್ ಮಾಡಿದ್ರು. ನಮ್ಮೂರ ಜಾತ್ರೆಯಲ್ಲಿ ಸ್ವೀಟ್ ಅಡುಗೆಗಳೇ ಮಾಡೋದು, ನಾನ್ ವೆಜ್ ಮಾಡಲ್ಲ. ಹಾಗಾಗಿ ತುಂಬ ಹೋಳ್ಗೆನೇ ಊರಲ್ಲಿ ಮಾಡೋದು. ತುಂಬ ಹೋಳಿಗೆಗಳು ಮಾಡಬೇಕಾಗಿರೋದ್ರಿಂದ ನೈಟೆಲ್ಲ ಮಾಡೋದಕ್ಕಾಗಲ್ಲ ಅಂತ ಈವ್ನಿಂಗೇ ಎಲ್ಲ ಪಾಕ ಎತ್ಕೊಂಡು ಹೋಳಿಗೆಗೆ ರೆಡಿ ಮಾಡ್ಕೊತಾ ಇದ್ದಾರೆ. ನಮ್ಮ ಅಜ್ಜಿ ರಸಕ್ಕೆ ಅಂದ್ಬಿಟ್ಟು ಬೆಳ್ಳುಳ್ಳಿನ ಬಿಡಿಸ್ತಾ ಇದ್ರು. ನೋಡಿ, ನಮ್ಮಮ್ಮ ಹಾಗೆ ನಮ್ಮ ದೊಡ್ಡಮ್ಮ ಹೋಳಿಗೆಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ದೊಡ್ಡ ಸ್ಟವ್ ಆಗಿರೋದ್ರಿಂದ ಹೊರಗಡೆನೆ ಇಟ್ಕೊಂಡು ಮಾಡ್ತಾ ಇದ್ದಾರೆ. ನಮ್ಮದು ಮನೆ ಹಳೇದಾಗಿದ್ರೂ ತುಂಬ ದೊಡ್ಡದಾಗಿದೆ ಮನೆ, ಹಾಗಾಗಿ ಹೊರಗಡೆ ಎಲ್ಲ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ನೋಡಿ, ಮೈದಾ ಕಲಿಸ್ತಿದ್ದಾರೆ ನಮ್ಮಮ್ಮ. ನಾನು ಹೋಳಿಗೆ ಮಾಡೋದಕ್ಕೆ ಗ್ರೈಂಡ್ರಿಗೆಲ್ಲ ಹೂರ್ಣನ ಹಾಕ್ಕೊತಾ ಇದ್ದೀನಿ. ನೋಡಿ, ನಮ್ಮೂರ ಹಬ್ಬದ ವ್ಲಾಗಲ್ಲಿ ಗ್ರೈಂಡ್ರ್ ಅನ್ಬಾಕ್ಸಿಂಗ್ ಮಾಡಿದ್ದೀನಿ, ಡೀಟೇಲ್ಸ್ ಅದರಲ್ಲಿ ಕೊಟ್ಟಿದ್ದೀನಿ, ಬೇಕಿದ್ದರೆ ಒಂದ್ಸಲ ಚೆಕ್ ಮಾಡಿ. ಹೋಳಿಗೆಗೆಲ್ಲ ರೆಡಿ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ತಗೊಂಡು ಊಟ ಮಾಡಿ ಹೋಳಿಗೆ ಮಾಡೋದಕ್ಕೆ 7 ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ. ನೋಡಿ, ನಮ್ಮ ದೊಡ್ಡಮ್ಮ ಸುಟ್ಕೊತಾ ಇದ್ದಾರೆ, ನಮ್ಮಮ್ಮ ತಟ್ತಾ ಇದ್ದಾರೆ, ನಮ್ಮ ಅಜ್ಜಿ ಉಂಡೆ ಮಾಡಿಕೊಡ್ತಾ ಇದ್ದಾರೆ. ಹಾಗೆ ಅವ್ರು ನಮ್ಮ ಅತ್ತೆ, ನೀವು ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ದೀರಾ. ನೋಡಿ, ಇವರು ನಮ್ಮ ಅತ್ತೆ, ನಮ್ಮಪ್ಪನ ಚಿಕ್ಕ ತಂಗಿ ಇವರು. ದೊಡ್ಡ ತಂಗಿ ನಾಳೆ ಬರ್ತಾರೆ. ದೇವ್ರ ಮದುವೆಗೆ ಹೋಗ್ಬೇಕು ಅಂದ್ಬಿಟ್ಟು ರೆಡಿಯಾಗಿ ಕೂತ್ಕೊಂಡು ಎಲ್ಲರಿಗೂ ಮಾತುಗಳು ಹೇಳ್ತಾ ಇದ್ದಾರೆ. ನೋಡಿ, ಆಂಟಿ ಮಾತುಗಳು ಹೇಳ್ತಾ ಇದ್ರೆ ಇವರೆಲ್ಲ ಹೋಳಿಗೆ ಮಾಡ್ತಾ ಇದ್ದಾರೆ. ನಾವು ಅತ್ತೆ ಅಂತ ಕರೆಯಲ್ಲ, ಆಂಟಿ ಅಂತಲೇ ಇವ್ರನ್ನ ಕರೆಯೋದು. ಹಾಗಾಗಿ ಆಂಟಿ ಆಂಟಿನೇ ಅಭ್ಯಾಸ ಆಗೋಗಿದೆ. ನೋಡಿ, ಹೊರ್ಗಡೆ ಬಂದರೆ ಎಲ್ಲ ದೇವರು ಮದುವೆ ಆಗಿ 5 ಗಂಟೆಗೆ ಬರುತ್ತೆ. ಹಾಗಾಗಿ ಒಂದು ರೌಂಡ್ ಬಂದು ದೇವರೆಲ್ಲ ಹೋಗಿರುತ್ತೆ. ಹೋದ್ಮೇಲೆ ನಾವು ಮನೆಗಳೆಲ್ಲ ಕ್ಲೀನ್ ಮಾಡಿಕೊಂಡು ದೇವರು ಮದುವೆ ಆಗಿ ಯಾವ ದಾರಿಯಲ್ಲಿ ಬರುತ್ತೋ ಆ ದಾರಿ ಫುಲ್ಲು ರಂಗೋಲಿಗಳೇ ತುಂಬಿಸಿರುತ್ತೆ. ವರ್ಷಕ್ಕೊಂದ್ಸಲಿ ಅಂದ್ಬಿಟ್ಟು ಪ್ರತಿ ಮನೆ ಮುಂದೆನೂ ತುಂಬಾ ಚೆನ್ನಾಗಿ ರಂಗೋಲಿ ಹಾಕಿರ್ತಾರೆ. ನೋಡಿ, ನಮ್ಮತ್ತೆ ಮದುವೆಗೆ ಹೋಗ್ತಾರೆ ಅಂತ ಹೇಳಿದ್ದೆ ಅಲ್ಲ, ಹೋಗಿದ್ರು. ಅವ್ರು ಒಂದು ವಿಡಿಯೋ ಮಾಡ್ಕೊಬಂದು ಕೊಟ್ಟರು, ಹಾಗಾಗಿ ನಾನು ಆ್ಯಡ್ ಮಾಡಿದ್ದೀನಿ. ನೀವು ನೋಡಿ ಹೇಗಿದೆ ಅಂತ. ನಾನು ರಂಗೋಲಿ ಹಾಕಿ ಅಮ್ಮ ಅವರೆಲ್ಲ ಹೋಳಿಗೆ ಮಾಡೋಷ್ಟ್ರೊಳಗಡೆ 12 ಗಂಟೆ ಆಯಿತು. ಹಾಗಾಗಿ ನಾನು ನಿದ್ದೆ ಮಾಡಿಬಿಟ್ಟೆ. ಅಮ್ಮ ಅವ್ರು 3 ಗಂಟೆಗೆ ಎದ್ದು ಮನೆಯಲ್ಲಿ ಪೂಜೆ ಮಾಡಿ ದೇವ್ರು ಬಂದಾಗ ತಟ್ಟೆ ಕೊಟ್ಟಿದ್ದರು. ನಾನು ವೀಡಿಯೋ ಮಾಡಿಲ್ಲ, ನಾನು ನಿದ್ದೆ ಮಾಡಿದ್ರಿಂದ. ಬೆಳಗ್ಗೆ ಎದ್ದು ಕೆಲಸ ಎಲ್ಲ ಮಾಡಿ ಎಲ್ಲ ಆದಮೇಲೆ ಅಜ್ಜಿ ಹೂವು ಕಟ್ತಾಯಿದ್ರು. ನೋಡ್ರಿ, ಹಾಯ್ ಮಾಡ್ತಿದ್ದಾರೆ. ದೊಡ್ಡಮ್ಮ ಪಲಾವ್ ಮಾಡೋಣ ಅಂದ್ಬಿಟ್ಟು ಎಲ್ಲ ಟೊಮೆಟೊನ ಕಟ್ ಮಾಡ್ಕೊತಾ ಇದ್ದಾರೆ. ನೋಡಿ, ನಮ್ಮಮ್ಮ ಪಾತ್ರೆಗಳು ಎಲ್ಲ ತೊಳಿತಾ ಇದ್ದಾರೆ. ನೋಡಿ, ನಾನು ರಾತ್ರಿ ಹಾಕಿರೋದು ಚಿಕ್ಕ ರಂಗೋಲಿ. ಅದು ಮನೆ ಮುಂದೆ ಇನ್ನೂ ದೊಡ್ಡದಾಗಿ ಹಾಕಿದ್ದೀವಿ. ಅದು ಮನೆ ಒಳಗಡೆ ಒಂದು ಸ್ವಲ್ಪ ಜಾಗ ಐತೆ, ಅಲ್ಲಿ ಆ ಥರ ಹಾಕಿದ್ದೀನಿ. ನಮ್ಮದು ಹೇಳ್ದೆ ತಾನೇ, ಹಳೆ ಮನೆ ಆದರೂ ದೊಡ್ಡದಾಗೇ ಇದೆ ಮನೆ. ಬಾವಿ ಎಲ್ಲ ಇದೆ. ಬಾವಿ ನೀರು ನಾವು ಈಗಲೂ ಬಳಸ್ತಾ ಇದ್ದೀವಿ. ನಾನು ಒಂದಿನ ಶೇರ್ ಮಾಡ್ಕೋತೀನಿ ಯಾವ ರೀತಿ ಇದೆ ನಮ್ಮ ಮನೆ ಅಂದ್ಬಿಟ್ಟು. ನೋಡಿ, ಇದು ಮನೆ ಹೊರಗಡೆ, ಇಲ್ಲಿ ದೇವ್ರು ಓಡಾಡೋ ಜಾಗ. ಹಾಗಾಗಿ ಎಲ್ಲ ಪ್ರತಿಯೊಬ್ಬರು ರಂಗೋಲಿ ಹಾಕಿರ್ತಾರೆ. ನೈಟ್ ಎಲ್ಲ ಬಿಡಿಸಿದ್ರು. ನಾನು ನೈಟ್ ಲೇಟ್ ಆಯಿತು ಅಂತ ವೀಡಿಯೋ ಮಾಡಿರಲಿಲ್ಲ.
ಹಾಗಾಗಿ ಬೆಳಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಒಬ್ರಿಗಿಂತ ಒಬ್ಬರು ತುಂಬಾ ಚೆನ್ನಾಗಿ ಹಾಕಿದ್ರು. ನಾನು ಈ ರೀತಿ ಬಿಡಿಸಿದ್ದೀನಿ ನೋಡಿ. ನಾವು ಚಿಕ್ಕವರಾಗಿರ್ಬೇಕಾದ್ರೆ ಈ ಹಬ್ಬಕ್ಕೆ ನಮಗೆ ಬಟ್ಟೆಗಳು ತರ್ತಿದ್ದಿದ್ದು ತುಂಬಾ ಖುಷಿ ಆಗ್ತಾಯಿತ್ತು. ನಾವು ಚೆನ್ನಾಗಿ ಎಂಜಾಯ್ ಮಾಡ್ಕೊತ ಹಬ್ಬ ಆಚರಿಸ್ತಾ ಇದ್ವಿ. ರಿಲೇಟಿವ್ಸ್ಗೆಲ್ಲ ಈ ಹಬ್ಬಕ್ಕೆ ಹಾಗೆ ದೀಪಗಳಿಗೆ ಹೇಳ್ತಾ ಇದ್ವಿ. ಈ ಹಬ್ಬಕ್ಕಿಂತ ಒಂದು ವಾರ ಮುಂಚೆನೇ ದೀಪಗಳು ಮಾಡ್ತಿದ್ವಿ. ದೀಪಗಳಾಗೋಯ್ತು. ಅವತ್ತಿನ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ನಾನೇ ದೀಪಗಳು ಎತ್ಕೊಂಡು ಹೋಗ್ತಾ ಇದ್ದಿದ್ದರಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಜಾತ್ರೆ ವಿಡಿಯೋ ಸ್ವಲ್ಪ ಮಾಡ್ಕೊತಾ ಇದ್ದೀನಿ, ತುಂಬಾ ಮಾಡೋದಕ್ಕಾಗಲಿಲ್ಲ. ರಿಲೇಟಿವ್ಸ್ಗೆಲ್ಲ ಹೇಳಿರ್ತೀವಲ್ಲ, ಬಂದವ್ರಿಗೆ ಊಟ ಬಡಿಸೋದು, ಕೆಲಸಗಳು ಮಾತಾಡಿಸೋದು ತುಂಬಾ ಇರುತ್ತಲ್ವ, ಹಾಗಾಗಿ ತುಂಬ ಮಾಡೋದಕ್ಕಾಗಿಲ್ಲ. ನೋಡಿ, ನಮ್ಮ ದೊಡ್ಡಮ್ಮ ಪಲಾವ್ ಮಾಡ್ತಾ ಇದ್ದಾರೆ. ನಮ್ಮದೆಲ್ಲ ಅಡುಗೆಗಳು ಮುಗಿದು ಸ್ನಾನಗಳೆಲ್ಲ ಆಯಿತು. ನಮ್ಮದು ಎಲ್ಲ ಆಗೋಷ್ಟ್ರೊಳಗಡೆ ರಿಲೇಟಿವ್ಸ್ ಒಬ್ಬೊಬ್ಬರಾಗಿ ಬರ್ತಾಯಿದ್ರು. ನೋಡಿ, ಇವ್ರು ನಮ್ಮ ರಿಲೇಟಿವ್ಸು. ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ನಾಚಿಕೆ ಪಟ್ಕೊಂಡು ಹಾಯ್ ಮಾಡ್ತಿದ್ದಾರೆ. ನೋಡಿ, ಅಷ್ಟರೊಳಗಡೆ ರೇವಂತ್ ಅವ್ರ ಚಿಕ್ಕಮ್ಮ ಮಗಳು ಲಿಖಿತ, ನೀವು ಆಲ್ರೆಡಿ ನೋಡಿದ್ದೀರಾ ಹೊಸಕೋಟೆ ವ್ಲಾಗಲ್ಲಿ. ನೋಡಿ, ಅಜ್ಜಿ ಹಾಗೆ ದೊಡ್ಡಮ್ಮ ಅವರು ರೆಡಿಯಾಗಿ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ಅಷ್ಟರೊಳಗಡೆ ನಮ್ಮ ಅತ್ತೆನೂ ಬಂದಿದ್ದರು. ನೋಡಿ, ನಮ್ಮ ಅತ್ತೆ ಹಾಗೆ ರೇವಂತ್ ಅವರ ಚಿಕ್ಕಮ್ಮ ಹಾಯ್ ಮಾಡ್ತಾ ಇದ್ದಾರೆ. ಅವರು ಆಗ್ತಾನೆ ಬಂದಿದ್ರು, ಟ್ರಾವೆಲ್ ಮಾಡಿ ಸಾಕಾಯ್ತು ಅಂತ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ನಾನು ವಿಡಿಯೋ ಮಾಡ್ತಾ ಇರೋದನ್ನ ನೋಡಿ ಎಲ್ಲರಿಗೂ ಹಾಯ್ ಮಾಡ್ತಾ ಇದ್ದಾರೆ. ತುಂಬ ಸಲ ಜಾತ್ರೆ ಸ್ಯಾಟರ್ಡೆ ಸಂಡೇ ಬರ್ತಾಯಿತ್ತು, ಹಾಗಾಗಿ ಜನಗಳು ಚೆನ್ನಾಗಿ ಸೇರ್ತಾಯಿದ್ರು. ಈ ಸಲ ಬುಧವಾರ ಬಂದಿರೋದ್ರಿಂದ ಡ್ಯೂಟಿ ಮಾಡೋರಿಗೆಲ್ಲ ರಜಾ ಇರಲ್ಲ, ಹಾಗೆ ಮಕ್ಕಳಿಗೂ ಟೆಸ್ಟ್ಗಳು ನಡೀತಾ ಇರೋದ್ರಿಂದ ತುಂಬ ಜನ ಬರೋದಕ್ಕಾಗಲಿಲ್ಲ ರಿಲೇಟಿವ್ಸು. ರೇವಂತ್ ಅವ್ರಿಗೂ ಆಫೀಸ್ ಇದ್ದಿದ್ದರಿಂದ ಲೇಟಾಗಿ ಬಂದರು. ತೇರೆಳಿತಾರೆ, ಪೂಜೆಗೆ ಎತ್ಕೊಬನ್ನಿ ಅಂತ ಸಾಡ್ಸಿದ್ರು. ಹಾಗಾಗಿ ಎಲ್ಲ ರೆಡಿಯಾಗಿ ನಮ್ಮ ಏರಿಯಾದವ್ರು ಒಬ್ಬೊಬ್ಬರೇ ಬರ್ತಾ ಇದ್ದಾರೆ. ನಾವೆಲ್ಲ ಹೋಗ್ಬೇಕಾದ್ರೆ ಎಲ್ಲ ಏರಿಯಾದವರೆಲ್ಲ ಒಂದು ಕಡೆ ಸೇರಿಬಿಟ್ಟು ಒಂದೇ ಸಲ ಹೋಗ್ತೀವಿ. ಹಾಗಾಗಿ ನೋಡಿ, ಆ ಕಡೆ ಮನೆಗಳವರೆಲ್ಲ ಬಂದು ಕಾತ್ಕೊಂಡಿದ್ದಾರೆ. ನಾನು ರೆಡಿಯಾಗಿದ್ದೆ, ಎಲ್ಲ ಹೋಗೋಣ ಅಂದ್ಬಿಟ್ಟು ತಟ್ಟೆಗೆ ಇಟ್ಕೊಂಡಿದ್ದೀವಿ. ನೋಡಿ, ಅಷ್ಟರೊಳಗಡೆ ಅಲ್ಲಿ ಬರ್ತಾ ಇರೋದು ನಮ್ಮ ಅತ್ತೆ ಅವರೇ, ದೊಡ್ಡತ್ತೆ ಅವರು. ನಾನು ಹೇಳಿದ್ದೆ ಅಲ್ವಾ ನಮ್ಮ ಅತ್ತೆ ನಾಳೆ ಬರ್ತಾರೆ ಅಂದ್ಬಿಟ್ಟು. ನಮ್ಮ ಅತ್ತೆ ಅವರೇ ಬರ್ತಾ ಇರೋದು ಅಂತ ನನಗೆ ಮುಂಚೆ ಗೊತ್ತಿರಲಿಲ್ಲ. ಇವರೆಲ್ಲ ಬರ್ತಾ ಇರೋದನ್ನ ನಾನು ವೀಡಿಯೋ ಮಾಡ್ತಿದ್ದೆ. ಹಾಗೆ ಅವ್ರು ಬಂದು ನಮ್ಮ ಮನೆ ಮುಂದೆ ಕಾರ್ ನಿಲ್ಲಿಸಿದ್ರು. ನಾನು ಯಾರು ನಮ್ಮ ಮನೆ ಮುಂದೆ ಕಾರ್ ನಿಲ್ಲಿಸ್ತಾ ಇದ್ದಾರೆ ಅಂತ ನೋಡಿದ್ರೆ ನಮ್ಮ ಅತ್ತೆ ಅವರೇ. ನೋಡಿ, ಇವರೆಲ್ಲ ಹೋಗೋಣ ಅಂದ್ಬಿಟ್ಟು ರೆಡಿಯಾಗಿ ಹೋಗ್ತಾ ಇದ್ದಾರೆ. ನಾನು ನಮ್ಮ ಅತ್ತೆಯವ್ರು ಬಂದಿದ್ದರಿಂದ ನೀವು ನಡೀರಿ, ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಅವ್ರನ್ನ ಕಳಿಸ್ಕೊಟ್ಟೆ. ನೋಡಿ, ನಮ್ಮ ಅತ್ತೆಯವರು ಕಾರಲ್ಲಿ ಇದ್ದಾರಲ್ವ, ನೋಡಿ ಈಗ ಇಳಿತಾ ಇದ್ದಾರಲ್ವ, ಅವರೇ ನಮ್ಮ ದೊಡ್ಡತ್ತೆ. ನಮ್ಮಪ್ಪ ಜೊತೆ ಹುಟ್ಟಿರೋ ಅಕ್ಕ ತಂಗೀರು ಹಾಗೆ ತಮ್ಮಂದರು ಟೋಟಲ್ ಆಗಿ 5 ಜನ. ನಮ್ಮಪ್ಪನೇ ದೊಡ್ಡವರು, ಎರಡನೇವರು ಇವರೇ ನಮ್ಮ ದೊಡ್ಡತ್ತೆ. ನೋಡಿ, ಈಗ ಕಾರಿಂದ ಇಳಿತಾ ಇದ್ದಾರಲ್ವ, ಅವರೇ ನಮ್ಮ ದೊಡ್ಡತ್ತೆ. ಇವ್ರಿಗೆ ಏಜ್ ಕಡಿಮೆನೇ, ಆದರೆ ಹೇರ್ಸ್ ಎಲ್ಲ ಫುಲ್ ವೈಟ್ ಆಗೋಗಿದೆ. ಕಲರ್ ಹಾಕ್ಕೊಳ್ಳಿ ಅಂದರೆ ಅವ್ರಿಗಿಷ್ಟ ಇಲ್ಲ, ಹಾಗಾಗಿ ಯಾರೂ ಫೋರ್ಸ್ ಮಾಡಲ್ಲ. ಅವ್ರು ಇರೋದೇ ಹಾಗೆ, ನಮಗೂ ಹಾಗೆ ಇಷ್ಟ ಆಗುತ್ತೆ.
ನೋಡಿ, ಅಲ್ಲಿ ಹಿಂದೆ ಬರ್ತಾ ಇದ್ದಾರಲ್ವ ಯೆಲ್ಲೋ ಕಲರ್ ಸ್ಯಾರಿ, ಅವರು ನಮ್ಮ ಅಜ್ಜಿ. ಅವ್ರು ತುಂಬ ನಮ್ಮ ಅತ್ತೆ ಅವ್ರ ಮನೆಯಲ್ಲೇ ಇರ್ತಾರೆ. ಅವರಿರೋದು ಮಾಲೂರಲ್ಲಿ, ಹಾಗಾಗಿ ಅಲ್ಲಿಂದ ಈಗ ಬರ್ತಾ ಇದ್ದಾರೆ. ನೋಡಿ, ಈಗ ತೇರಲ್ಲಿಡೋದಕ್ಕೆ ಅಂದ್ಬಿಟ್ಟು ದೇವರನ್ನ ಹೊರಗಡೆ ತರ್ತಾ ಇದ್ದಾರೆ. ತೇರನ್ನು ಎಳೆಯೋ ಟೈಮ್ ಆಗಿರೋದ್ರಿಂದ ಜನ ತುಂಬಾ ಇದ್ದರು, ಹಾಗಾಗಿ ತುಂಬ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಹೇಳ್ಬೇಕು ಅಂದರೆ ಬೇರೆ ದಿನಗಳು ಕಂಪೇರ್ ಮಾಡಿದ್ರೆ ಈ ದಿನ ಅಂತೂ ತುಂಬಾ ಕಡಿಮೆ ಜಾತ್ರೆಗೆ ಜನ ಸೇರಿರೋದು. ಆದ್ರೂ ಇರೋ ಜನನೇ ವೀಡಿಯೋ ಮಾಡಬೇಕಾದ್ರೆ ತುಂಬಾ ಕಷ್ಟ ಆಗೋಯಿತು. ಹಾಗಾಗಿ ಸ್ವಲ್ಪ ಮಾತ್ರ ವೀಡಿಯೋ ಮಾಡಿಕೊಂಡೆ. ನೋಡಿ ನೋಡಿ, ಈಗ ದೇವರನ್ನು ತಂದು ತೇರೊಳಗಡೆ ಇಡ್ತಾ ಇದ್ದಾರೆ. ತೇರು ಎಳಿಬೇಕಾದ್ರೆ ಬಾಳೆಹಣ್ಣನ್ನು ಹಾಕ್ತೀರಿ. ಬಾಳೆಹಣ್ಣು ಹಾಕಬೇಕಾದ್ರೆ ನಮಗೇನಾದರೂ ಕೋರಿಕೆನ ಇದ್ದರೆ ಕೋರಿಕೆನ ನೆರವೇರಿಸು ಅಂತ ಬೇಡ್ಕೊಳ್ತಾ ಮೇಲೆ ಇರೋ ಕಳಶಕ್ಕೆ ಹಾಕಬೇಕು. ಅಷ್ಟು ಮೇಲಕ್ಕೆ ಯಾರಿಗೂ ಹಾಕೋದಕ್ಕಾಗಲ್ಲ. ಸುಮಾರು ಜನ ಹಾಕ್ತಾರೆ, ಬಟ್ ನಮ್ಮಂಥವ್ರಿಗಂತೂ ಆಗೋದೇ ಇಲ್ಲ. ನಾನು ಟ್ರೈ ಮಾಡ್ತಾನೆ ಇದ್ದೀನಿ, ಇಲ್ಲಿವರೆಗೂ ಒಂದು ವರ್ಷವೂ ನಾನು ಹಾಕೋದಕ್ಕಾಗಲಿಲ್ಲ. ನೋಡಿ, ಇದು ನಮ್ಮೂರ ಗೋಪುರ, 111 ಅಡಿ ಇದೆ. ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾನೆ ಇದೆ. ಇದು ಏನು ದೇವರು ಅಂತ ನಾನು ಹೇಳಿಲ್ಲ. ಇದು ಬಂದು ವರದರಾಜ ಸ್ವಾಮಿ ದೇವಸ್ಥಾನ. ನಾವು ಮಾಡ್ತಿರೋದು ವರದರಾಜ ಸ್ವಾಮಿ ರಥೋತ್ಸವ ಅಂದ್ಬಿಟ್ಟು. ತುಂಬಾ ಚೆನ್ನಾಗಿತ್ತು ದೇವರು ಸಹ ಅಲಂಕಾರ ನೋಡಿ ಯಾವ ರೀತಿ ಇದೆ ಅಂದ್ಬಿಟ್ಟು. ಈ ದೇವರು ತುಂಬಾ ಪವರ್ಫುಲ್ ದೇವರು. ಯಾವುದೇ ಕೋರಿಕೆಯನ್ನು ಕೋರ್ಕೊಂಡ್ಲಿ ಬೇಗನೆ ನೆರವೇರಿಸುತ್ತೆ ಅನ್ನೋದು ಎಲ್ಲರ ನಂಬಿಕೆ. ಹಾಗೆ ನೆರವೇರಿಸಿದೆ ಸಹ. ನಾವು ಎಲ್ಲ ಪೂಜೆ ಮಾಡಿಕೊಂಡು ಮನೆಗೆ ಬಂದು ಬಂದವ್ರಿಗೆಲ್ಲ ಊಟಗಳು ಬಡಿಸಿ ಅವರೆಲ್ಲ ಹೋದ್ಮೇಲೆ ಎಲ್ಲ ಕೆಲಸ ಮಾಡಿ ಎಲ್ಲ ಮಾಡೋಷ್ಟ್ರೊಳಗಡೆ 8 ಗಂಟೆ ಆಯಿತು. 8 ಗಂಟೆ ಆದಮೇಲೆ ನಮ್ಮ ಚಿಕ್ಕಪ್ಪ ಮನೆಗೆ ಹೋಗಿರಲಿಲ್ಲ, ಕರೆದಿದ್ರು. ಹಾಗಾಗಿ ಹೋಗಿ ಬಂದು ಬರಬೇಕಾದ್ರೆ ಊರಲ್ಲಿ ಆರ್ಕೆಸ್ಟ್ ಇಟ್ಟಿದ್ರು ನೈಟಲ್ಲಿ. ಹಾಗೆ ನೋಡಿ ರೇವಂತ್ ಬಂದಿದ್ದಾರೆ, ರೇವಂತ್ ಸಹ ನೋಡ್ತಾ ಇದ್ದಾರೆ. ಎಲ್ಲರೂ ಸೇರಿಕೊಂಡು ಆರ್ಕೆಸ್ಟ್ಗೆ ಬಂದ್ವಿ. ಇಲ್ಲೇ ಒಂದು 10ರಿಂದ 11 ಗಂಟೆವರೆಗೂ ನೋಡ್ಕೊಂಡಿದ್ದೋದ್ವಿ. ಚೆನ್ನಾಗೇ ಮಾಡಿದರು, ಹಾಗಾಗಿ ನೋಡ್ತಾ ಇದ್ವಿ. ಈ ರೀತಿ ನಾನು ಹುಟ್ಟಿ ಬೆಳೆದ ಊರಲ್ಲಿ ಜಾತ್ರೆನ ಸೆಲೆಬ್ರೇಷನ್ ಮಾಡಿದ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.